ಚಿತ್ರದುರ್ಗದ ಓಬಣ್ಣನಹಳ್ಳಿಯಲ್ಲಿ ನೆರೆ ಹಾವಳಿಯಾಗಿದ್ದು, ನೆರೆಯಿಂದಾಗಿ ಎಲ್ಲವನ್ನೂ ಕಳೆದುಕೊಂಡ ಅಕ್ಷರಶಃ ರಸ್ತೆಗೆ ಬಂದಿರುವ ಸಂತ್ರಸ್ತರು ಪರಿಹಾರ ನೀಡುವಂತೆ ತಮ್ಮ ಅಳಲನ್ನು ತೋಡಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಮಾತಾಡಿದ ಸಂತ್ರಸ್ತ ಮಹಿಳೆಯರು, ಗ್ರಾಮಕ್ಕೆ ಗುಡ್ಡದಿಂದ ಹರಿದು ಬರುವ ಹಳ್ಳದಿಂದ ಇಡೀ ಗ್ರಾಮ ಕೊಚ್ಚಿಕೊಂಡು ಹೋಗಿದೆ. ಮನೆಗಳು ಸಮೇತ ಕುಸಿದು ಹೋಗಿವೆ. ಬಟ್ಟೆ ಬರೆಗಳಿಲ್ಲ. ಶಾಲೆಗೆ ಹೋಗುವ ಮಕ್ಕಳಿಗೆ ಪುಸ್ತಕಗಳಿಲ್ಲದಾಗಿದೆ. ಮಕ್ಕಳ ಬಟ್ಟೆಗಳು ಕೂಡ ಇಲ್ಲವಾಗಿದೆ. ಎಲ್ಲವೂ ನೆರೆ ಕೊಚ್ಚಿಕೊಂಡು ಹೋಗಿದ್ದು, ಅಕ್ಷರಶಃ ನಾವು ಬೀದಿಗೆ ಬಂದಿದ್ದೇವೆ. ಆದರೆ ಬೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಬಂದಿದ್ದು ಆಹಾರ ಧಾನ್ಯವನ್ನು ವಿತರಿಸಿದ್ದಾರೆ. ಅದನ್ನು ಬಿಟ್ಟರೆ ಮತ್ಯಾರೂ ಬಂದಿಲ್ಲ.
ಏನೇನಿಲ್ಲ ಸರ್, ಹಿಟ್ಟು ಇಲ್ಲ, ನುಚ್ಚು ಇಲ್ಲ, ಏನೇನಿಲ್ಲ.
ಯಾವುದೇ ಜನಪ್ರತಿನಿಧಿಗಳು ಬಂದು ನಮ್ಮ ನೋವನ್ನು ಆಲಿಸಿಲ್ಲ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಪಾಪ ಉಟ್ಕೊಂಬ ಬಟ್ಟೆ ಸಮೇತ ಇಲ್ಲ. ಎಲ್ಲ ಅಳ್ದಾಗ ಎಲ್ಲ ಕೊಚ್ಕೊಂಡು ಹೋಗಿದೆ.
ಸ್ಕೂಲ್ ಹುಡುಗರೆಲ್ಲ ಹತ್ಕೊಂಡು ಪುಸ್ತಕಲ್ದ ಏನಿಲ್ದ ಹತ್ಕೊಂಡು ಹೋಗಿದ್ದಾರೆ.
ಸಾಮ್ ಪಾಪ ಅವರು ಕೊಟ್ಟೋದ್ರು ಸರ್.
ಪಾಪ ಅವರು ಹೇಳೋದೆಲ್ಲ ಹೇಳಿ.
ಪಾಪ ಅವರು ಸ್ವಾಮೀಜಿಯವ್ರು ಒಂದೇ ನಮಗೆ ಸಹಾಯ ಮಾಡಿರೋದು. ಅವ್ರನ್ನ ಬಿಟ್ರೆ ಇನ್ನು ಯಾರ್ಯಾರು ಸಹಾಯ ಮಾಡಿಲ್ಲ. MLA ಮಾಡಿಲ್ಲ, ಯಾರ್ಯಾರು ಅಧಿಕಾರಿ.
ಅಧಿಕಾರಿಗಳು ಬಂದು ಯಾರು ಸತ್ತಿಲ್ಲ ಅಂತ ಹೇಳೋದು.
ಹಾಂ, ಯಾರು ಅಧಿಕಾರಿಗಳು ಬಂದು.
ಸೌಭಾಗ್ಯಮ್ಮ ಬಂದು ಅವ್ರೊಂದು ಲಕ್ಷ ಕೊಟ್ಟೋದ್ರು ಸಹ ಅವ್ರ ಪ್ರೀತಿಗೆ.
ಹ್ಞೂ, ಸೊ ಅಪ್ಪ ಸೌಭಾಗ್ಯಮ್ಮ
ಬಸವರಾಜ್.
ಕರೆಗೇನಿಲ್ಲ, ಆದರೂ ಅವರು ಅಭಿಮಾನಿ ಇಟ್ಟ 1 ಲಕ್ಷ ಕೊಟ್ಟೋಗಿದ್ದಾರೆ.
ಅವ್ರ ಪ್ರೀತಿಯಿಂದ ಕೊಟ್ಟೋದ್ರು ಪಾಪ. ನಮ್ಮನ್ನೆಲ್ಲ ನೋಡಿ ಎಲ್ಲ ನೋಡ್ಕೊಂಡು ಹೋದ್ರು ಸಹ. ಇಷ್ಟು ಇವಾಗ ಇಷ್ಟಕ್ಕಾದ್ರೂ ಅವರು ಏನು ನಮಗೆ ಸೌಲಭ್ಯ ಮಾಡಿಲ್ಲ, ಬಂದಿಲ್ಲ.
ಏ 2 ಮೂಟೆ ಅಕ್ಕಿ ಕೊಟ್ಟು.
ಬರುತ್ತೆ, ಎಲ್ಲ ಊರೆಲ್ಲ ಸರ್ವೆ ಮಾಡಿಸ್ರಿ, ನಿಮ್ಮ ಜಾಗ ನೀವು ತಗೊಳ್ರಿ ಅಂತ ಹೇಳಿದ್ರು ಸಹ ಅವರು.